ಬೀಚ್ ಅಂದರೆ ಎಲ್ರಿಗೂ ಖುಷಿನೇ ಆಗುತ್ತೆ. ಅದರಲ್ಲೂ ಮಕ್ಳಿಗಂತೂ ಸಮ್ಮರ್ ವೆಕೇಷನ್ಸಲ್ಲಿ ಬೀಚಿಗೆ ಕರ್ಕೊಂಡು ಹೋಗೋದು ಅನ್ನೋದಿದೆಯಲ್ಲ, ಅದು ಅವ್ರ ವಿಪರೀತ ಖುಷಿನೇ ಆಗಿದೆ. ಸಾಮಾನ್ಯಕ್ಕೆ ಸಮ್ಮರ್ ಬಂದರೆ ಎಲ್ಲರೂ ಬೀಚ್ಗೆ ಹೋಗಬೇಕು ಅಂತ ಅಂದ್ಬಿಟ್ಟು ಆಸೆ ಪಡ್ತಾರೆ. ಅಂತಹ ಬೀಚ್ಗಳಲ್ಲಿ ಪಾಂಡಿಚೇರಿಯ ನಿಯರಲ್ಲಿರುವಂತಹ ಪ್ರೋಮೆನ್ಡಮ್ ಬೀಚ್ ಈ ಒಂದು ಬೀಚ್ ಆಗಿದೆ. ನೋಡಿ, ಈ ಬೀಚ್ ವಿಶೇಷತೆ ಏನು ಅಂತಂದರೆ ತಿರುಚಾದ ಕಲ್ಲುಗಳಿಂದ ಇದು ಕೂಡಿದೆ. ಅಷ್ಟೇ ಅಲ್ಲ, ಈ ಒಂದು ಕಲ್ಲುಗಳ ಮೇಲೆ ಪಾಚಿಗಳು ಹೇಗಿದೆ ಅಂದರೆ ಒಂದು ರೀತಿ ಹುಳ ರೂಪದಲ್ಲಿ ಇದೊಂದು ರೀತಿ ಕಟ್ಕೊಂಡಿದೆ. ಅದು ನೋಡೋದಕ್ಕೆ ಒಳ್ಳೆ ಡಿಸೈನ್ ಆಕಾರದಲ್ಲಿದೆ. ಮತ್ತು ಅಲೆಗಳು ತುಂಬಾ ರಭಸವಾಗಿ ಬರ್ತಾ ಇರುತ್ತೆ. ಆ ಕಲ್ಲುಗಳ ಮಧ್ಯದಲ್ಲಿ ಕೋರೈಸುವಂತಹ ಅಲೆಗಳ ನೀರುಗಳು ತುಂಬಾ ಕಣ್ಣುಗಳಿಗೆ ರಮಣೀಯ ಅಂತನ್ಬಿಟ್ಟು ನಾವು ತಿಳಿಬಹುದಾಗಿದೆ. ಅಷ್ಟೇ ಅಲ್ಲ, ಈ ಒಂದು ಬೀಚ್ ಅಂತನ್ಬಿಟ್ಟು ಹೇಳಿದಾಗ ಇಲ್ಲಿ ಹಲವಾರು ಒಂದು ಮ್ಯೂಸಿಯಂನ ನಾವು ನೋಡಬಹುದಾಗಿದೆ. ಅದೇ ರೀತಿಯಾಗಿ ಸ್ಟ್ಯಾಚು ಸಹ ನೋಡಬಹುದಾಗಿದೆ. ಹಾಗೆ ಬೀಚಲ್ಲಿ ಲಭ್ಯವಿರುವಂತಹ ಕಪ್ಪೆ ಚಿಪ್ಪುಗಳ ಸೃಜನಶೀಲ ಕಲೆಗಳು ಈ ಒಂದು ಬೀಚ್ ನಿಯರಲ್ಲಿ ಲಭ್ಯವಿದೆ ಅಂತನ್ಬಿಟ್ಟು ತಿಳಿಬೋದಾಗಿದೆ. ಅಷ್ಟೇ ಅಲ್ಲ, ಅನೇಕ ರೀತಿಯ ಮೀನುಗಳು ಏನಿದೆ, ಆ ಮೀನುಗಳ ತಿನ್ನೋರ್ಗಂತೂ ತುಂಬ ರುಚಿ ರುಚಿಯಾದ ಮೀನಿನ ಶಾಪಿಂಗ್ ಇಲ್ಲಿ ಮಾಡಬಹುದಾಗಿದೆ. ಸುತ್ತಲೂ ಮೀನಿನ ಮಾರ್ಕೆಟ್ನ ನಾವು ನೋಡಬಹುದಾಗಿದೆ. ಹಾಗೆ ಬಿಸಿ ಬಿಸಿ ಬೋಂಡಗಳನ್ನು ಸಹ ಇಲ್ಲಿ ಮಾಡ್ತಾ ಇರ್ತಾರೆ. ಅದೇ ರೀತಿಯಾಗಿ ಮಕ್ಕಳು ನೋಡ್ರಿ ಯಾವ ರೀತಿಯಾಗಿ ಬೀಚಲ್ಲಿ ನಾವು ಹಿಂದೆ ಗುಬ್ಬಚ್ಚಿ ಆಟ ಅಂತನ್ಬಿಟ್ಟು ಆಡ್ತಿದ್ವಿ. ಈಗ ಈ ಮೊಬೈಲ್ಗಳು ಹಾಗೆ ಟಿವಿಗಳ ಗೋಜಿನಲ್ಲಿ ಇಂತಹ ಆಟಗಳನ್ನು ಮಕ್ಕಳು ಮರೆತು ಬಿಟ್ಟಿದ್ರು. ಹೀಗಿರುವಾಗ ಈ ರೀತಿಯಾಗಿ ಗುಬ್ಬಚ್ಚಿ ಆಟಗಳನ್ನು ಮರಳಲ್ಲಿ ಗುಬ್ಬಚ್ಚಿ ಮನೆ ಕಟ್ಟಿ ಆಡೋದು ಒಂದು ರೀತಿ ಸೊಗಸು ಅಂತ ಹೇಳ್ಬೋದು. ಹಾಗೆ ಮತ್ತೆ ಮರುಕಳಿಸ್ತು ಆ ಮನೋರಂಜನೆ ಅಂತನ್ಬಿಟ್ಟು ನಾವು ತಿಳಿಬಹುದಾಗಿದೆ. ಅದೇ ರೀತಿಯಾಗಿ ಬೀಚಲ್ಲಿ ಮಕ್ಕಳೆಲ್ಲ ತುಂಬಾ ಖುಷಿಪಟ್ಟರು. ಸೊ ಮಾಡ್ತಾ ಅಂದರೆ ಹೇಗಿತ್ತು ಅಂತಂದರೆ, ಎಷ್ಟೋ ಈ ಒಂದು ಕೆಲಸಗಳ ಒತ್ತಡ ಆಗಿರಬಹುದು, ಮತ್ತು ಇನ್ನಿತರ ಅಂದರೆ ವರ್ಷ ಪೂರ್ತಿ ಮಕ್ಕಳಿಗೆ ಈ ಸ್ಕೂಲಿಂಗ್ಸು ಮತ್ತು ಈ ಹೋಮ್ವರ್ಕ್ಸು ಅನ್ನೋ ಮಧ್ಯದಲ್ಲಿ ಈ ರೀತಿಯ ಒಂದು ಅಕೇಶನ್ಸಲ್ಲಿ ಬರುವಂತಹ ಈ ಒಂದು ಬೀಚ್ಗಳ ಆಟ ಆಗಿರಬಹುದು, ಹಾಗೆ ಈ ಒಂದು ಮರಳಿ ಮಣ್ಣಿಗೆ ಅಂತ ಮಕ್ಕಳಿಗೆ ಮಣ್ಣಿನ ಕಲೆಗಳನ್ನು ಹೇಳ್ಕೊಡೋದಾಗಿರ್ಬೋದು, ಹಾಗೆ ಪ್ರಕೃತಿ ಯಾವ್ಯಾವ ರೀತಿಯಾಗಿ ತನ್ನ ಒಂದು ಅಂದರೆ ನೋಡಿ ಈ ನೀರು ಹಾಗೆ ಕಲ್ಲು ಸೇರಿ ಯಾವ್ಯಾವ ರೀತಿ ಒಂದು ಉತ್ತಮವಾದ ದೃಶ್ಯನ ಕ್ರಿಯೇಟ್ ಮಾಡಿದೆ ಅಂತನ್ಬಿಟ್ಟು ಮಕ್ಕಳಿಗೆ ತೋರಿಸೋದಕ್ಕೆ ಇದೊಂದೇ ಒಳ್ಳೆ ಪಾಠ ಅಂತನ್ಬಿಟ್ಟು ತಿಳಿಬಹುದಾಗಿದೆ. ಅಷ್ಟೇ ಅಲ್ಲ, ನೋಡಿ ಬೀಚ್ನ ವಿಶೇಷತೆ ಮತ್ತೊಂದು ಏನಪ್ಪ ಅನ್ನೋದಾದರೆ, ಈ ಉಪ್ಪಿನ ಸ್ನಾನ ಯಾವಾಗ ಮಾಡ್ತೀವೋ ನಮ್ಮಲ್ಲಿರುವಂತಹ ನೆಗೆಟಿವಿಟಿ ಅದು ರಿಮೂವ್ ಆಗುತ್ತೆ. ಅದರಲ್ಲೂ ಈ ಉಪ್ಪಿನ ಸ್ನಾನ ಮಾಡಿ ಡೈರೆಕ್ಟ್ ಸನ್ ಬಾತ್ಗೆ ನಾವು ಕೂರೋದ್ರಿಂದ ನಮ್ಮ ಒಂದು ಚರ್ಮದ ರೋಗಗಳಾಗಿರ್ಬೋದು, ಹಾಗೆ ನಮ್ಮಲ್ಲಿರುವಂತಹ ನೆಗೆಟಿವ್ ಏನಾಗಿದೆ ಅದು ಪ್ರಕೃತಿಗೆ ಅಬ್ಸರ್ವ್ ಆಗೋದಕ್ಕೆ, ಹಾಗೆ ನಮ್ಮಲ್ಲಿರುವ ನೆಗೆಟಿವ್ ರಿಮೂವ್ ಆಗೋದಕ್ಕೆ ಈ ಒಂದು ಬೀಚ್ ಸ್ನಾನ ಅಂತನ್ಬಿಟ್ಟು ನಾವು ತಿಳಿಬಹುದಾಗಿದೆ.
ಸಾಮಾನ್ಯವಾಗಿ ಪಾಂಡಿಚೇರಿಯಲ್ಲಿ ಹಲವು ಬೀಚ್ಗಳನ್ನು ನೋಡಬಹುದಾಗಿದೆ. ಇನ್ನು ಚೆನ್ನೈ ನಿಯರಲ್ಲೂ ಹಲವು ಬೀಚ್ಗಳನ್ನು ನೋಡ್ಬೋದಾಗಿದೆ. ಅದರಲ್ಲಿ ಮರೀನಾ ಬೀಚು, ಇನ್ನಿತರ ಹಲವು ಬೀಚುಗಳು. ಬಟ್ ಆದರೆ ಈ ಬೀಚ್ನ ವಿಶೇಷತೆ ಏನಪ್ಪ ಅಂತಂದರೆ, ಇದೊಂಥರ ಈಸಿ ಆಕ್ಸೆಸರೀಸ್ ಅಂತಂದ್ಬಿಟ್ಟು ಹೇಳ್ಬೋದು. ಅಂದರೆ ಸ್ವಲ್ಪ ಏನು ಅಂದರೆ ಈ ಪಾಂಡಿಚೇರಿ ನಿಯರ್ ಬಂದಾಗ ಬೇಗ ವಿಸಿಟ್ ಮಾಡುವಂತಹ ಒಂದು ಬೀಚ್ ಇದು ಅಂತಂದ್ಬಿಟ್ಟು ನಾವು ತಿಳಿಬಹುದಾಗಿದೆ. ನೊರೆ ನೊರೆಯಾಗಿ ಬರ್ತಾ ಇರುವಂತಹ ಈ ನೀರಾಗಿರಬಹುದು, ಹಾಗೆ ಅಪ್ಪಳಿಸುವಂತಹ ಅಲೆಗಳಾಗಿರಬಹುದು, ಹಾಗೆ ತಿರುಚಾದ ಈ ಒಂದು ಕಲ್ಲಿನ ಸೊಗಸಾಗಿರಬಹುದು. ಇದನ್ನು ನೋಡ್ತಾ ಇದ್ದರೆ ಎರಡು ಕಣ್ಣು ಸಾಲಲ್ಲ ಅಂತಂದ್ಬಿಟ್ಟು ಅನಿಸುತ್ತೆ. ಅಂದರೆ ಮನಸ್ಸಿನಲ್ಲಿರುವ ಯಾವುದೇ ಒತ್ತಡಗಳಾಗಲಿ, ಹಾಗೆ ದೇಹದ ಒತ್ತಡಗಳಾಗಲಿ, ಅದೆಲ್ಲ ಕಡಿಮೆ ಆಗೋದಕ್ಕೆ ಈ ಒಂದು ಬೀಚ್ ಅನ್ನೋದು ತುಂಬಾ ಸಹಾಯಕಾರಿಯಾಗಿದೆ. ಹಾಗೆ ತುಂಬ ರಮಣೀಯವಾಗಿದೆ ಅಂತಂದ್ಬಿಟ್ಟು ನಾವು ತಿಳಿಬಹುದಾಗಿದೆ. ಇಂತಹ ಒಂದು ಬೀಚನ್ನ ನೋಡ್ತಾ ಎಂಜಾಯ್ ಮಾಡಿ ಅಂತ ಹೇಳ್ತಾ, ಇಂದಿನ ಜ್ಞಾನಮಿತ್ರ ಯೂಟ್ಯೂಬ್ ವಾಹಿನಿಯಲ್ಲಿ ಕಾಣದ ಕಡಲಿಗೆ ಅನ್ನೋ ಒಂದು ಸುಂದರವಾದ ಹಾಡನ್ನ ಈ ಒಂದು ವಿಡಿಯೋಗೆ ಹಾಕ್ತಾ, ಇದನ್ನು ನೋಡಿ ಎಂಜಾಯ್ ಮಾಡಿ ಅಂತಂದ್ಬಿಟ್ಟು ಇಂದಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಿದ್ದೇನೆ. ಧನ್ಯವಾದಗಳು.
ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣದ ಕಡಲಿಗೆ. ಕಾಣಬಲ್ಲೆನೆ ಒಂದು ದಿನ ಕಡಲನು, ಕೂಡಬಲ್ಲೆನೆ ಒಂದು ದಿನ, ಕಾಣಬಲ್ಲೆನೆ ಒಂದು ದಿನ ಕಡಲನು, ಕೂಡಬಲ್ಲೆನೆ ಒಂದು ದಿನ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ. ಕಾಣದ ಕಡಲಿನ ಮೊರತದ ಜೋಗುಳ ಒಳಗಿವಿಗೆಂದು ಕೇಳುತ್ತಿದೆ. ನನ್ನ ಕಲ್ಪನೆಯು ತನ್ನ ಕಡಲನ್ನೇ ಚಿತ್ರಿಸಿ ಚಿಂತಿಸಿ ಸುಯ್ಯುತ್ತಿದೆ. ಕಾಣದ ಕಡಲಿನ ಮೊರತದ ಜೋಗುಳ ಒಳಗಿವಿಗೆಂದು ಕೇಳುತ್ತಿದೆ. ನನ್ನ ಕಲ್ಪನೆಯು ತನ್ನ ಕಡಲನ್ನೇ ಚಿತ್ರಿಸಿ ಚಿಂತಿಸಿ ಸುಯ್ಯುತ್ತಿದೆ. ಎಲ್ಲಿರುವುದೋ ಅದು, ಎಂತಿರುವುದೋ ಅದು? ನೋಡಬಲ್ಲೆನೆ ಒಂದು ದಿನ ಕಡಲನು, ಕೂಡಬಲ್ಲೆನೆ ಒಂದು ದಿನ ಕಾಣದ ಕಡಲಿಗೆ ಹಂಬಲಿಸಿದೆ ಮನ.